Hi friends, welcome back to D J cooking YouTube channel. ನಾನು ದಿವ್ಯಾ. ಇವತ್ತು ಜೀವನ್ ಸ್ಕೂಲ್ಗೆ ಹೋಗಿದ್ದಾನೆ, ಅದಕ್ಕೋಸ್ಕರ ನಾನೇ ರೆಕಾರ್ಡ್ ಮಾಡ್ತಾಯಿದ್ದೀನಿ. ನಾವಿವಾಗ ಒಂದು ತಪ್ಪಲೆದಲ್ಲಿ ನಾಲ್ಕು ಸ್ಪೂನ್ ತುಪ್ಪ ಹಾಕ್ಕೊಳ್ಳೋಣ. ಇವತ್ತು ನಾವು ಕ್ಯಾರೆಟ್ ಹಲ್ವಾ ಮಾಡ್ತಾಯಿದ್ದೀವಿ. ಬನ್ನಿ ಮಾಡಿ ತೋರಿಸ್ತೀನಿ, ಏನು ಸೂಪರಾಗಿರುತ್ತೆ ಗೊತ್ತಾ ಮಲೈ ಕ್ಯಾರೆಟ್ ಹಲ್ವಾ. ನೋಡಿ, ಈಗ ತುಪ್ಪ ಬಿಸಿಯಾಗಿದೆ, ಅದಕ್ಕೆ ಡ್ರೈ ಫ್ರೂಟ್ಸ್ ಹಾಕ್ಕೊಳ್ತಾ ಇದ್ದೀನಿ ನಾನು. ಗೋಡಂಬಿ, ಬಾದಾಮಿ, ದ್ರಾಕ್ಷಿ, ಆಮೇಲೆ ಎಲ್ಲ ಥರ ಡ್ರೈ ಫ್ರೂಟ್ಸ್ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಯಾವ್ದು ಬೇಕೋ ಅದನ್ನು ಹಾಕ್ಕೊಳ್ಳಿ. ಕ್ವಾಂಟಿಟಿನೂ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನೋಡಿ, ಇದು ಕೆಂಪಾಗಿದೆ. ಈಗ ತೆಗೆದಿಟ್ಕೊಂಡ್ಬಿಟ್ಟು ಎಲ್ಲನೂ ಕ್ಲೀನಾಗಿ ತೆಗ್ದಿಕ್ಕೊಂಬಿಡೋಣ. ಈಗ ಇದಕ್ಕೆ ಇನ್ನೊಂದೆರಡು ಸ್ಪೂನ್ ತುಪ್ಪ ಹಾಕ್ಬಿಟ್ಟು ನಾನು ಒಂದು ಕಿಲೋ ಅಷ್ಟು ಕ್ಯಾರೆಟನ್ನು ತುರಿದ್ಬಿಟ್ಟು ಇದನ್ನು ಇದರೊಳಗೆ ಚೆನ್ನಾಗಿ ಫ್ರೈ ಮಾಡೋಣ. ಒಂದು ತುರಿದು ಮಾಡೋದ್ರಿಂದನೇ ಟೇಸ್ಟು ಬೇರೆ ಥರ ಬರುತ್ತೆ. ನನಗೆ ಇದೇ ಥರ ಇಷ್ಟ, ಅದಕ್ಕೋಸ್ಕರ ನಾನು ತುರಿದ್ಬಿಟ್ಟು ಈಗ ನೋಡಿ ಬರೀ ತುಪ್ಪದಲ್ಲೇ ಇದನ್ನು ನಾನು ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಇದನ್ನೊಂದು ಐದು ನಿಮಿಷ ಆದರೂ ಫ್ರೈ ಮಾಡ್ತೀನಿ. ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಆದರೂ ಈ ತುಪ್ಪದಲ್ಲಿ ಹಿಂಗೇ ನಾನು ಫ್ರೈ ಮಾಡಿಬಿಡ್ತೀನಿ ಇದನ್ನು. ಅವಾಗವಾಗ ಕೈ ಆಡಿಸ್ಕೋತಾ ಇರಿ, ಇಲ್ಲಾಂದರೆ ಇದು ತಳ ಹಿಡಿಯತ್ತೆ. ಈಗ ನೋಡಿ, ಇದು almost twenty to thirty percent ಬಂದಿದೆ. ಇದಕ್ಕೊಂದು ಅರ್ಧ ಮುಕ್ಕಾಲು ಗ್ಲಾಸಷ್ಟು ನಾನು ನೀರು ಹಾಕ್ಬಿಟ್ಟು ಮತ್ತೆ ಬೇಯೋದಕ್ಕೆ ಬಿಡ್ತಾಯಿದ್ದೀನಿ. ಚೆನ್ನಾಗಿ ಅವಾಗವಾಗ ಇದನ್ನು ಮಿಕ್ಸ್ ಮಾಡ್ತಾನೆ ಇರಬೇಕು, ಅದರ್ವೈಸ್ ಇದು ತುಂಬ ತಳ ಹಿಡಿಯುತ್ತೆ. ಈಗ ಇದಕ್ಕೆ ನಾನು ಅರ್ಧ ಲೀಟ್ರಷ್ಟು ಹಾಲನ್ನು ಹಾಕಿ ಸ್ವಲ್ಪ ಬಾಯ್ಲ್ ಆಗೋಕ್ಕೋಸ್ಕರ ಬಿಡ್ತಾಯಿದ್ದೀನಿ ಇದನ್ನು. ಕ್ಯಾರೆಟು ಚೆನ್ನಾಗಿ ಬೇಯಬೇಕು, because of halwa ಅಂದರೆ ಅದು ಚೆನ್ನಾಗಿ ಬೇಯಬೇಕು ಬೇಯಬೇಕು. ಲೋ ಫ್ಲೇಮಲ್ಲಿ ಆರಾಮಾಗಿ ಮಾಡಿ. ಅವಾಗವ ನೋಡಿ, ಅವಾಗವಾಗ ಕೈ ಆಡಿಸ್ಕೊತಾನೆ ಇರಿ. ಇವತ್ತು ಜೀವನು ಇಲ್ಲ ಅಂತ ನಾನು ಎಡಿಟ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಅವನೇ ವಿಡಿಯೋ ಮಾಡಿರೋದು, ಅವನೇ ಕುಕ್ ಮಾಡಿರೋದು. ಸಮ್ಟೈಮ್ಸ್ ನಾನು ವಾಯ್ಸ್ ಕೊಡಬೇಕಾಗತ್ತೆ. ನೋಡಿ, ಈಗ ಎಲ್ಲ ಹಾಲೆಲ್ಲ ಫುಲ್ಲು ಡ್ರೈ ಆಗಿ ಅದು ಚೆನ್ನಾಗಿ ಹೊಂದ್ಕೊಂಡಿದೆ ಕ್ಯಾರೆಟ್ ಜೊತೇಲಿ ಮಿಕ್ಸ್ ಆಗಿದೆ. ನೋಡಿ, ಎಲ್ಲ ಡ್ರೈ ಆಗಿದೆ. ಈಗ ಇದಕ್ಕೆ ಎರಡು ಕಪ್ಪಷ್ಟು ಶುಗರ್ ಹಾಕ್ಕೊಳ್ಳೋಣ. ಈ ಕ್ವಾಂಟಿಟಿಗೆ ಇದು ಶುಗರ್ ಕರೆಕ್ಟಾಗಿರುತ್ತೆ. ಇಲ್ಲ ನೀವು ಕಮ್ಮಿ ಶುಗರ್ ತಿಂತೀನಿ, ಜಾಸ್ತಿ ಶುಗರ್ ತಿಂತೀನಿ ಅಂದರೆ ಕಮ್ಮಿ ಜಾಸ್ತಿ ಮಾಡ್ಕೊಳ್ಳಿ. ಇದಕ್ಕೇ ಈಗ ಐದು ಇಲೈಚಿ ನಾನು ಕುಟ್ಟಿ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಇದು ಈಗ ರಸ ಬಿಡುತ್ತೆ ಶುಗರೂ, ಅದು ಅದ್ರ ಜೊತೆಗೆ ಮೆಲ್ಟ್ ಆದರೆ ಇನ್ನೂ ಸೂಪರಾಗಿರುತ್ತೆ ಟೇಸ್ಟು. ನೋಡಿ, ನೀರೆಲ್ಲ ಬಿಟ್ಕೊಂಡಿದೆ ಅಲ್ವಾ. ಇದು ಸ್ವಲ್ಪ ಡ್ರೈ ಆಗಲಿ.
ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ನೀವು ಮಾಡಿ ನೋಡಿ, ನಂಗೆ ಕಮೆಂಟ್ ಮಾಡಿ ತಿಳಿಸಿ. ಇದು ಬಿಸಿ ಬಿಸಿಲಿ ತಿನ್ನೋದಕ್ಕಿಂತ ತಣ್ಣದಲ್ಲಿ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಕೋವಾ ಹಾಕ್ತಾರೆ, ಬಟ್ ನಾನು ಈ ಸರಿ ಮಲಾಯಿ ಹಾಕಿ ಮಾಡಿದ್ದೀನಿ ನೋಡಿ. ನಾಲ್ಕು ಸ್ಪೂನಷ್ಟು ನಾನು ಮಲಾಯಿ ಹಾಕಿ ಇದಕ್ಕೆ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇನ್ನೊಂದು ಐದು ನಿಮಿಷ ಆದರೂ ಲೋ ಫ್ಲೇಮಲ್ಲಿ ಚೆನ್ನಾಗಿ ಬೇಯೋಕ್ಕೆ ಬಿಡೋಣ. ಸೂಪರಾಗಿತ್ತು ಟೇಸ್ಟ್ ಮಾತ್ರ. ನೀವು ಟೇಸ್ಟ್ ಮಾಡಿ ನೋಡಿ ಹೆಂಗಿತ್ತು ಅಂತ ಹೇಳಿ. ನೋಡಿ, ಇವಾಗ ರೋಸ್ಟೆಡ್ ಡ್ರೈ ಫ್ರೂಟ್ಸನ್ನೆಲ್ಲ ಹಾಕ್ತಾಯಿದ್ದೀನಿ. ಈಗ ಫ್ಲೇಮ್ ಆಫ್ ಮಾಡಿಬಿಟ್ಟು ಇದನ್ನು ಮಿಕ್ಸ್ ಕೊಡೋಣ. ಅವನ ಜೀವನ ಓದ್ಕೊಳ್ಳೋದು ತುಂಬ ಇಂಪಾರ್ಟೆಂಟು, ಅದಕ್ಕೋಸ್ಕರ ನಾನಿವತ್ತು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ. ನಾನು ಮೊದಲಿಂದ ಡ್ರೈ ಫ್ರೂಟ್ಸ್ನು ಸ್ಪ್ರಿಂಕಲ್ ಮಾಡಿದ್ದೀನಿ ನೋಡಿ. ಅವನೇ ಟೇಸ್ಟು ಕೂಡ ಮಾಡ್ತಾಯಿದ್ದಾನೆ. ಪಾಪ ಬಿಸಿ ಇದೆ ನೋಡಿ. ವಾವ್, ಸೂಪರಾಗಿದೆ ಅಂತ ಹೇಳ್ತಾನೆ ನೋಡಿ. ಅವನಿಗಂತೂ ತುಂಬಾ ಇಷ್ಟ ಆಯಿತು. ಇದು ಬಿಸಿಯಲ್ಲಿ ಇರೋದಕ್ಕಿಂತ ತಣ್ಣದಲ್ಲಿ ತುಂಬ ಚೆನ್ನಾಗಿರುತ್ತೆ ನೋಡಿ. ಅವನು ಹೇಳ್ತಾನೆ ಲೈಕ್, ಶೇರ್, ಸಬ್ಸ್ಕ್ರೈಬ್, ಕಮೆಂಟ್, ಬೆಲ್ಲಿರೋ ಕೆಳಗಿರೋ ಬೆಲ್ ಐಕನ್ನ ಒತ್ಬಿಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದಾನೆ. ಅವನಿಗಂತೂ ತುಂಬ ಇಷ್ಟ ಆಯಿತು. ನನಗೆ ಹೇಳ್ಬೇಕು ನೀವು ಹೆಂಗಿತ್ತು ಅಂತ. Okay, thank you for watching.